ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಪರಿಸರ ಪ್ರೇಮಿ, ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪರಿಸರ ರಾಮಕೃಷ್ಣರವರ ಜನ್ಮದಿನ ಆಚರಣೆ ನಡೆಯಿತು. ಪರಿಸರ ಸೇವಾ ಫೌಂಡೇಶನ್ ಹಾಗೂ ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಪರಿಸರ ರಾಮಕೃಷ್ಣರವರ ಹುಟ್ಟುಹಬ್ಬವನ್ನು ಏರ್ಪಡಿಸಲಾಗಿತ್ತು. ಹುಟ್ಟುಹಬ್ಬದ ವಿಶೇಷವಾಗಿ ನೈಪುಣ್ಯ ಫೌಂಡೇಶನ್, ಪುಣ್ಯ ಆಸ್ಪತ್ರೆ ಹಾಗೂ ಲೋಟಸ್ ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಪಿ, ಶುಗರ್, ಇಸಿಜಿ ತಪಾಸಣೆ ಸೇರಿದಂತೆ ಉಚಿತ ಔಷಧಿಗಳನ್ನು ವಿತರಿಸಲಾಯಿತು. ಹುಟ್ಟುಹಬ್ಬಕ್ಕೆ ಸ್ನೇಹಿತರು, ಪ್ರೀತಿಪಾತ್ರರು, ರಾಜಕೀಯ ಮುಖಂಡರುಗಳು, ವಿಶೇಷವಾಗಿ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಸ್ ಕೇಶವಮೂರ್ತಿ, ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ, ಮಾಜಿ ಶಾಸಕ ನೇಲಾ ನರೇಂದ್ರ ಬಾಬು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಸುಧೀಂದ್ರ, ನಟರಾಜ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾದ ಜನಾರ್ದನ್, ಕಾಂಗ್ರೆಸ್ ಮುಖಂಡರು, ಕಲಾವಿದರಾದ ನಾರಾಯಣಪ್ಪ ವಿ ಜಾಲಗೆರೆ, ನೇಲಾ ಮಹೇಶ್, ಚೆನ್ನಕೇಶವ ಸೇರಿದಂತೆ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರು, ಪಕ್ಷಾತೀತವಾಗಿ ನೂರಾರು ಜನ ಮುಖಂಡರು, ಸಾರ್ವಜನಿಕರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಔಷಧೀಯ ಗುಣಗಳುಳ್ಳ ಗಿಡಗಳನ್ನು ವಿತರಿಸಲಾಯಿತು. ಪರಿಸರ ಸೇವಾ ಫೌಂಡೇಶನ್ ವತಿಯಿಂದ ಪರಿಸರ ರಾಮಕೃಷ್ಣ ನೇತೃತ್ವದಲ್ಲಿ ಕ್ಷೇತ್ರದ ನಾನಾ ಕಡೆ ಗಿಡಗಳನ್ನು ನೆಡಲಾಯಿತು.
ಇವತ್ತು ನಮ್ಮ ಪರಿಸರ ರಾಮಕೃಷ್ಣರವರ ಜನ್ಮದಿನ. ಅವರಿಗೆ ಶುಭ ಹಾರೈಸ್ತಾ, ರಾಮಕೃಷ್ಣ ಭಾಳ ವಿಭಿನ್ನವಾದಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಬಡವರಿಗೆ ಸ್ಪಂದಿಸ್ತಕ್ಕಂಥದ್ದು ಮತ್ತು ಕಷ್ಟದಲ್ಲಿರೋರಿಗೆ ಸೇವೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಪ್ರಕೃತಿ, ಪರಿಸರ, ನೀರು, ಪಕ್ಷಿ ಎಲ್ಲ ಹೋರಾಟಗಳಲ್ಲಿ ನಮ್ಮ ಜೊತೆ ನಿಂತಂಥ ಒಬ್ಬ ನಾಯಕ. ಅವರಿಗೆ ಶುಭವಾಗಲಿ. ಭಗವಂತ ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಲಿ ಮತ್ತು ಅವರಿಗೆ ಮತ್ತೊಮ್ಮೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಮತ್ತು ಸೇವೆ ನಿರಂತರವಾಗಿ ಸಾಗಲಿ. ವಿಶೇಷವಾಗಿ ಇವತ್ತು ಮೆಡಿಕಲ್ ಕ್ಯಾಂಪನ್ನ ಆರ್ಗನೈಸ್ ಮಾಡಿದ್ದಾರೆ. ಮೆಡಿಕಲ್ ಕ್ಯಾಂಪ್ ಜೊತೆಯಲ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಮಾಡಿಸ್ಕೊಡ್ತಕ್ಕಂಥದ್ದು ಅದು ಭಾಳ ಮುಖ್ಯ. ಯಾಕೆಂದರೆ ಕಟ್ಟಡ ಕಾರ್ಮಿಕರು ಒಂಥರ ಅಗೋಚರವಾದಂಥ ಶ್ರಮಜೀವಿಗಳು. ಅವರ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು. ಕೇಂದ್ರ ಸರ್ಕಾರ ಭಾಳ ಹಿಂದೆಯೇ ಈ ಯೋಜನೆಯನ್ನು ಮಾಡ್ತು, ಆದರೆ ಎಲ್ಲರೂ ಇದನ್ನು ಮಾಡ್ತಾಯಿಲ್ಲ. ಕೇವಲ ಎಲೆಕ್ಷನ್ನು ಓಟ್ ಸಂದರ್ಭದಲ್ಲಿ ಕೆಲಸ ಮಾಡ್ತೇವೆ, ಆಮೇಲೆ ಮರ್ತೋಗ್ಬಿಡ್ತೇವೆ. ಆದರೆ ಇವರ ಕೆಲಸದಿಂದ ಖಂಡಿತವಾಗ್ಲೂ ಬಹಳ ಜನಕ್ಕೆ ಪ್ರಯೋಜನ ಆಗುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ ಅವರಿಗೆ ಶುಭ ಕೋರ್ತೇನೆ. ನಮಸ್ಕಾರ.
ಚೇರ್ಮನ್ ಆದಂಥ ಪರಿಸರ ರಾಮಕೃಷ್ಣ ಅವರಂತಲೇ ಚಿರಪರಿಚಿತರಿರುವಂಥ ಕುರುಬರಳ್ಳಿನಲ್ಲಿ ಅವರ ಹುಟ್ಟುಹಬ್ಬ. ಈ ಶುಭ ದಿನದಂದು ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಇನ್ನೂ ಹಲವಾರು ವರ್ಷಗಳು ಜನಸೇವೆ ಮಾಡುವಂಥ ಒಂದು ಅದೃಷ್ಟವನ್ನು ಅವರು ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಈ ಸಮಯದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ. ಸಾಮಾನ್ಯವಾಗಿ ಹುಟ್ಟುಹಬ್ಬ ಅಂದರೆ ಎಲ್ಲರೂ ಪಾರ್ಟಿ ಮಾಡಬೇಕು, ಹೊರಗಡೆ ಹೋಗಬೇಕು, ಸುತ್ತಾಡಬೇಕು, ಸ್ನೇಹಿತರ ಜೊತೆ ಇರಬೇಕು ಅಂತ ಇಷ್ಟಪಡ್ತಾರೆ. ಅಂಥದ್ರಲ್ಲಿ ಇವರು ಡಿಫ್ರೆಂಟಾಗಿ ಜನಸೇವೆಯಲ್ಲಿ ತೊಡಸ್ಕೊಂಡಿದ್ದಾರೆ. ಆ್ಯಂಡ್ ಮತ್ತು ಇದು ಮೊದಲೇ ಅಲ್ಲ, ಸುಮಾರು 25 ವರ್ಷದಿಂದ ಅವರು ನಮಗೆ ಚಿರಪರಿಚಿತರು, ಸದಾ ಜನಸೇವೆಯಲ್ಲಿ ತೊಡಸ್ಕೊಂಡಿರುವಂಥವ್ರು. ಇವತ್ತಿನ ದಿವಸ ವಿಶೇಷ ಏನಂದರೆ ಆರೋಗ್ಯ ಶಿಬಿರ ಏರ್ಸಿದ್ದಾರೆ. ಸುಮಾರು ನೂರಾರು ಜನ ಇವತ್ತು ಸೇವೆ ತಗೊಂಡು ಹೋಗಿದ್ದಾರೆ ಬೆಳಗ್ಗೆಯಿಂದ. ನಮ್ಮ ಪುಣ್ಯ ಆಸ್ಪತ್ರೆ ಮತ್ತು ನೈಪುಣ್ಯ ಫೌಂಡೇಶನ್ ವತಿಯಿಂದ ಡಾಕ್ಟರ್ ನಾಗರಾಜ್ ಅವರು ಮತ್ತು ಅವರ ಟೀಮು, ಡಾಕ್ಟರ್ ಸೌಭಾಗ್ಯ, ಡಾಕ್ಟರ್ ರಕ್ಷಿತಾ ಮತ್ತು ಇನ್ನು ಕೆಲವರು ENT specialist ಬಂದಿದ್ದಾರೆ. ಮತ್ತು ಉಚಿತವಾಗಿ ಮೆಡಿಸಿನ್ ಕೊಡ್ತಾ ಇದ್ದೀವಿ. ಜೊತೆಗೆ ಬೇರೆ ರಕ್ತ ಪರೀಕ್ಷೆಗಳು ಮಾಡುವಂಥದ್ದು, ಡಯಾಬಿಟೀಸ್, ಹೈಪರ್ ಟೆನ್ಷನ್ಗೆ BP record ಮಾಡೋದು, ECG ಮಾಡುವಂಥದ್ದು ಮತ್ತು ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದನ್ನು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಇದು ಯಾವಾಗಲೂ ನಾವು ಅವ್ರ ಅಸೋಸಿಯೇಷನಲ್ಲಿ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಇವತ್ತು ಮಧ್ಯಾಹ್ನದ ನಂತರ ಅವರು ರಸ್ತೆಗಳಲ್ಲಿ ಗಿಡ ನೆಡುವಂಥ ಒಂದು ಕಾರ್ಯಕ್ರಮ, ಅವರ ಹೆಸರಿಗೆ ತಕ್ಕಂತೆ ಪರಿಸರನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಒಂದು ವಿಷಯನ ಜನಕ್ಕೆ ತಲುಪಿಸೋ ಒಂದು ನಿಟ್ಟಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ತುಂಬ ವಿಭಿನ್ನವಾಗಿ ನಡೆಸುವಂಥ ಒಂದು ಕಾರ್ಯಕ್ರಮ. ಹೀಗೆ ದೇವರು ಅವ್ರಿಗೆ ಇನ್ನೂ ಮುಂದಿನ ವರ್ಷಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಲಿ, ಜನಸೇವೆಯಲ್ಲಿ ತೊಡಸ್ಕೊಳ್ಳಿ, ಅವರು ಜೀವನದಲ್ಲಿ ಒಂದು ದೊಡ್ಡ ವ್ಯಕ್ತಿಗಳಾಗಿ ಬೆಳೆದು ಇನ್ನೊಂದಷ್ಟು ಜನಕ್ಕೆ ಸೇವೆ ಮಾಡೋದು. ಜೊತೆಗೆ ಇದ್ರ ಜೊತೆಗೆ ಇನ್ನೊಂದು ವಿಶೇಷವಾದ ಒಂದು ಕೆಲಸ ಇವತ್ತು ಅಂದರೆ ಕಾರ್ಮಿಕರ ಕಾರ್ಡನ್ನು ಮಾಡಿಸ್ತಾ ಇದ್ದಾರೆ. ಈಗ ಕೂಲಿ ಕೆಲಸ ಮಾಡುವಂಥವ್ರು, ಕಾರ್ಮಿಕರಿಗೆ, ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರುವಂಥವ್ರು, ಮನೆ ಕೆಲಸ ಮಾಡ್ತಾ ಇರುವಂಥವ್ರು, ಮತ್ತು ಚಿಂದಿ ಆಯುವಂಥವ್ರಿಗೆ, ಈ ಥರ ಕಡು ಬಡವರಿಗೆ ಒಂದು ಕಾರ್ಮಿಕರ ಕಾರ್ಡ್ ಅಂತ ಅವರು ಉಚಿತವಾಗಿ ಇವತ್ತು ಸರ್ಕಾರದಿಂದ ಕರೆಸ್ಕೊಂಡು ಅವ್ರನ್ನ ಆನ್ಲೈನಲ್ಲಿ ಎಲ್ಲ ಫಿಲಪ್ ಮಾಡಿಸಿ ಅವರೇ ಪಾಪ ಸ್ವಂತವಾಗಿ ಓಡಾಟ ಮಾಡಿಕೊಂಡು ಇದನ್ನು ಕೆಲಸ ಮಾಡಿಸ್ಕೊಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ. ಇನ್ಫ್ಯಾಕ್ಟ್ ನಮ್ಮ ಮನೆಯಿಂದನೂ ನಮ್ಮ ಮನೆಗೆಲಸದವ್ರಿಗೂ ನಾನು ಕರೆಸ್ಬಿಟ್ಟು ಮಾಡಿಸ್ಕೊಟ್ಟಿದ್ದೀನಿ ಅವ್ರ ಕಡೆಯಿಂದ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹೀಗೆ ಮುಂದುವರಿಲಿ ಅವರ ಸದಾ ಅವ್ರ ಸೇವೆ ಅಂತ ಅಂದ್ಬಿಟ್ಟು ನಾನು ಬಯಸ್ತೀನಿ. ಒಳ್ಳೇದಾಗಲಿ ರಾಮಕೃಷ್ಣ ಅವರೇ, ನಿಮ್ಮ ಹುಟ್ಟುಹಬ್ಬ ಚೆನ್ನಾಗಿ ಆಚರಿಸಿದ್ರಿ ಒಳ್ಳೆ ರೀತಿಯಲ್ಲಿ. ನೀವು ನಾಲ್ಕು ಜನಕ್ಕೆ ಉದಾಹರಣೆಯಾಗಿ ಆಚರಣೆ ಮಾಡಿದ್ದೀರಾ. ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಸೇವೆಗೆ ಸದಾ ಸಿದ್ಧರಾಗಿರ್ತೀವಿ.
ನಮಸ್ಕಾರ. ನಾರಾಯಣಪ್ಪ, ನಾನು OBC block president. ಇವತ್ತು ನನ್ನ ಸ್ನೇಹಿತ ಪರಿಸರ ರಾಮಕೃಷ್ಣ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಕಡೆಯಿಂದ ಶುಭಾಶಯಗಳು. ದೇವರು ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆಯೇ ಅವರು ಈ ಒಂದು ಹುಟ್ಟುಹಬ್ಬವನ್ನು ಒಂದು ಸ್ಪೆಷಲ್ಲಾಗಿ ಆಚರಿಸ್ತಾ ಇದ್ದಾರೆ. ಹೇಗಪ್ಪ ಅಂದರೆ, ಮರಗಳು, ಅವ್ರ ಹೆಸರೇ ಪರಿಸರ ರಾಮಕೃಷ್ಣ. ಹಾಗಾಗಿ ಮರಗಳನ್ನ, ಗಿಡ ಮರಗಳನ್ನ, ಗಿಡಗಳನ್ನು ಎಲ್ರಿಗೂ ಕೊಡೋದ್ರ ಮೂಲಕ ಒಂದು ಅರ್ಥಗರ್ಭಿತವಾಗಿ ಮಾಡ್ತಾಯಿದ್ದಾರೆ. ಹಾಗೆ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ ಇಲ್ಲಿ, ಅದು ತುಂಬ ಸೊಗಸಾಗಿ ಮಾಡಿದ್ದಾರೆ. ಯಾಕಂದರೆ ಹೆಲ್ತ್ ಕ್ಯಾಂಪಲ್ಲಿ ECG ಇರ್ಬೋದು, ಆಮೇಲೆ ಗಂಟಲು ಪರೀಕ್ಷೆ, ಆಮೇಲೆ BP, sugar ಎಲ್ಲವನ್ನೂ ಸಹ ಪರೀಕ್ಷೆ ಮಾಡಿಸಿ ಒಂದು ಬಡವರಿಗೆ ಒಂದು ಉತ್ತಮವಾದ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಏಕೆಂದರೆ ಬರ್ತ್ಡೇ ಅಂದರೆ ಬರೀ ಪಾರ್ಟಿಗಳು ಮಾಡೋದಲ್ಲ, ಇಂತಹ ಒಂದು ಅರ್ಥಗರ್ಭಿತವಾದ ಕಾರ್ಯಕ್ರಮ ಮಾಡಿದ್ರೆ ನಿಜಕ್ಕೂ ಎಲ್ರಿಗೂ ಸಹ ಅನುಕೂಲ ಆಗುತ್ತೆ. ಬಡವ್ರಿಗಿರ್ಬೋದು, ಪಾಪ ದೀನ ದಲಿತರಿಗಿರ್ಬೋದು. ನಾವೊಂದು ಹುಟ್ಟುಹಬ್ಬವನ್ನು ಈ ಥರ ಒಂದು ಸರ್ವಿಸ್ ಆಕ್ಟಿವಿಟಿ, ಸೇವೆ ಮನೋಭಾವದಿಂದ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ. ಹಾಗೆ ನಮ್ಮ ರಾಮಕೃಷ್ಣ ಅವ್ರಿಗೆ ದೇವರ ಆಯುಸ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಅವರಿಗೆ ಹಾರೈಸ್ತೇನೆ. Happy birthday, God bless you Ramakrishna. Thank you.
ಪರಿಸರ ರಾಮಕೃಷ್ಣ ನಮ್ಮ ಆತ್ಮೀಯರು, ಸುಮಾರು 3 ದಶಕಗಳಿಂದ ನಮಗೆ ತುಂಬ ಆತ್ಮೀಯವಾಗಿ ನಮ್ಮ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅವ್ರಿಗೆ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೀರ್ತಿ, ಆಯಸ್ಸು, ಯಶಸ್ಸು ಕೊಡಲಿ ಅಂಥೇಳಿ ಈ ಮೂಲಕ ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ ದೇವರಲ್ಲಿ. ಹಾಗೆ ಮತ್ತೊಮ್ಮೆ ರಾಮಕೃಷ್ಣರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಗೆಳೆಯ ಹಾಗೂ ಪರಿಸರ ರಾಮಕೃಷ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ. ಅವರು ಪರಿಸರ ಪ್ರೇಮಿ, ಇನ್ನೂ ಮುಂದುವರಿಸ್ಕೊಂಡು ಹೋಗಲಿ. ಈಗ ಒಂದು ಅವರ ಹುಟ್ಟಿದಬ್ಬದ ಪ್ರಯುಕ್ತ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಮಾಡಿ ಗಿಡ ನೆಡೋ ಕಾರ್ಯಕ್ರಮ, ವೈದ್ಯಕೀಯ ತಪಾಸಣೆ ಶಿಬಿರ ಎಲ್ಲ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ.
ಸರ್, ಇವತ್ತು ಅರ್ಥಪೂರ್ಣವಾದ ಒಂದು ಹುಟ್ಟಿದಬ್ಬ ಆಚರಿಸ್ಕೋತಾ ಇದ್ದಾರೆ. ಯಾಕೆಂದರೆ ಇವತ್ತು ಒಂದು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ ಮೊದಲನೇದಾಗಿ. ಅದು ತುಂಬ ಅರ್ಥಪೂರ್ಣ ಇದೆ. ಯಾಕೆಂದರೆ ಎಷ್ಟೋ ಜನ BP sugar check ಮಾಡಿಸ್ಕೊಳ್ಳೋಕ್ಕಲ್ಲ, ECG ಇಟ್ಕೊಂಡಿದ್ದಾರೆ, ಕಣ್ಣಿನ ಚಿಕಿತ್ಸೆ ಇಟ್ಕೊಂಡಿದ್ದಾರೆ. ಇವತ್ತು ಅರ್ಥಪೂರ್ಣವಾಗಿ ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೋತಾ ಇದ್ದಾರೆ. ಆಮೇಲೆ ಪರಿಸರ ಹೆಸರಿಟ್ಕೊಂಡಿರೋ ತಕ್ಕನಾಗಿ ಇವತ್ತು ಅವರು ಪರಿಸರದ ಗಿಡಗಳ್ನ ನೆಡೆಸ್ತಾ ಇದ್ದಾರೆ. ಆಮೇಲೆ ಕ್ಯಾನ್ಸರ್ ಗಿಡ ಅಂತ ನಾವು ನೋಡೇ ಇಲ್ಲ ಇಲ್ಲಿವರೆಗೂ. ಆ ಕ್ಯಾನ್ಸರ್ ಗಿಡ ತಂದು ಹಂಚ್ತಾ ಇದ್ದಾರಲ್ಲ, ಅದಕ್ಕಿಂತ ಒಂದು ಅರ್ಥಪೂರ್ಣವಾದ ಇದು ಹುಟ್ಟಿದಬ್ಬ ಇಲ್ಲ ಅಂತ ನಾವು ಅನ್ಕೋತೀವಿ. ಇವತ್ತು ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಹೆಚ್ಚಿನಾಗಿ ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಳಿ. ಜನಸೇವಕರಾಗಿ ಈಗಲೂ ಜನಸೇವೆ ಮಾಡ್ತಾ ಇದ್ದಾರೆ, ಮುಂದಿನ ಹೆಚ್ಚಿನಾಗಿ ಜನಸೇವೆ ಮಾಡಿ ಅವರು ಒಳ್ಳೇದು ಮಾಡಲಿ ಅಂತಂತ ಶುಭ ಹಾರೈಸ್ತೀನಿ ಸರ್ ಅವ್ರಿಗೆ. Manjunath sir B, Nalvadi Krishnaraja ward ಅಧ್ಯಕ್ಷರು.
ಹುಟ್ಟುಹಬ್ಬ ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು ವರ್ಷ ವರ್ಷವಾಗಿ ಒಂದು ಸಮಾಜಕ್ಕೆ ಏನೋ ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೀನಿ. ಜೊತೆಯಲ್ಲಿ ನಾನು ಪರಿಸರ ರಾಮಕೃಷ್ಣ ಅಂತ ಬರೀ ಹೆಸರು ಇಟ್ಕೊಳೋದು ತಕ್ಕನಾಗೆ ಅದು ಪರವಾಗಿ ನಾನು ಕೆಲಸ ಮಾಡಬೇಕಂತೇಳಿ ಇವತ್ತು ಸುಮಾರು ಗಿಡಗಳನ್ನ ಇವತ್ತು ಏನಂದರೆ ಪ್ರತಿಯೊಂದು ಬಂದಂಥವ್ರಿಗೆ ನನಗೆ ಬಂದು ಆ ಒಂದು ವಿಶಸ್ ಮಾಡ್ತಾರೆ ಅಂದರೆ ವಿಶ್ ಮಾಡಿ ಬಂದವ್ರಿಗೆ ಎಲ್ಲರಿಗೂ ಮೆಡಿಸಿನ್ ಗಿಡ ಅಂದರೆ ಔಷಧಿ ಗಿಡಗಳನ್ನ, ಶುಗರು, ಕ್ಯಾನ್ಸರ್ ಬಂದಂಥ ಪೇಷೆಂಟ್ಗಳು ಬೇರೆ ಯೂಸ್ ಆಗೋಂಥದ್ದು, ತುಳಸಿ ಗಿಡ ಆಗ್ಬೋದು, ಯಾವುದು ಔಷಧಿಗೆ ಬರ್ತಕ್ಕಂಥ ಗಿಡಗಳನ್ನ ಬಂದಂಥ ಎಲ್ಲ ನಮ್ಮ ಸ್ನೇಹಿತರಿಗೆ, ಮುಖಂಡರಿಗೂ ಸಹ ಕೊಟ್ಟಿದ್ದೀನಿ. ಜೊತೆಯಲ್ಲಿ ಈಗ ಮಧ್ಯಾಹ್ನ 1-2 ಗಂಟೆ ಮೇಲೆ ಎಲ್ಲ ಬಂದಂಥ ಈಗ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಆದಮೇಲೆ ನನ್ನ ಕೆಲಸ ನೆಕ್ಸ್ಟ್ ಏನೋ ಕೆಲಸ ಅಂದರೆ ಎಲ್ಲ ರಸ್ತೆಯಲ್ಲಿ ಎಲ್ಲೆಲ್ಲಿ ಗಿಡಗಳು ಬೇಕನ್ನೋದು ಆ ಉದ್ದೇಶ ಇಟ್ಕೊಂಡು ಅಲ್ಲಿ ಗಿಡ ಹಾಕೋ, ದೊಡ್ಡ ದೊಡ್ಡ ಗಿಡಗಳು ಹಾಕೋ ಕಾರ್ಯಕ್ರಮ ಮಾಡ್ತೀವಿ. ಈಗಾಗಲೇ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಎಲ್ಲ ಗುಂಡಿಗಳು ತರಿಸಿದ್ದಾರೆ. ಈಗ ದೊಡ್ಡ ದೊಡ್ಡ ಗಿಡಗಳು ಬಂದಿದೆ. ಇನ್ನೊಂದು ಸ್ವಲ್ಪ ಹೋಗಿ ಗಿಡಗಳು ಹಾಕ್ತೀವಿ. ಈ ಆರೋಗ್ಯ ಕ್ಯಾಂಪೆಲ್ಲ ಮುಗಿದ ಮೇಲೆ ಇವತ್ತು ನನ್ನ ಪಕ್ಷಕ್ಕೆ ಏನು ನಮ್ಮ ಹುಟ್ಟುಹಬ್ಬಕ್ಕೆ ಏನು ಬಂದಿದ್ರೆ ಇವತ್ತು ನಮ್ಮ ಕ್ಷೇತ್ರದ ಇವರು ಕ್ಷೇತ್ರದ ಅಭ್ಯರ್ಥಿಯಾದಂಥ ಎಸ್ ಕೇಶವಮೂರ್ತಿಯವರು ಹಾಗೂ ರಾಜ್ಯ ಯುವ ಕಾಂಗ್ರೆಸ್ಸಿನ ಮಂಜುನಾಥ್ ಗೌಡರು ಸಹ ಆಗಮಿಸಿದರು. ನಮ್ಮ ಲೋಕಲ್ನ ಕಾರ್ಪೊರೇಟರ್ ಆದಂಥ ಎಂ ಶಿವರಾಜ್ ಅವರು, ಮಾಜಿ ಆಡಳಿತ ಪಕ್ಷ ನಾಯಕ ಎಂ ಶಿವರಾಜ್ ಅವರು ಬಂದಿದ್ದರು. ಹಾಗೂ ನಮ್ಮ KPCCನ ಅಡ್ಮಿನರ್ ಆದಂಥ ಮುಳುಗುಂದವರು ಬಂದಿದ್ದರು. ಹಾಗೆ ನಮ್ಮ ಶಿವಕುಮಾರ್ ಅವರು, ಹಾಗೆ ನರೇಂದ್ರ ಬಾಬು ಅವರು, ಮುಖ್ಯವಾಗಿ ನಮ್ಮ ನರೇಂದ್ರ ಬಾಬು ಸಹ ಮಾಜಿ ಶಾಸಕರು ನರೇಂದ್ರ ಬಾಬುಗಳು ಆದಷ್ಟು ನಮ್ಮ ಎಲ್ಲ ಬಂದು ದೊಡ್ಡವರು ಹಿರಿಯರು ಬಂದು ನಮ್ಮ ಸ್ನೇಹಿತರು ಬಂದು ಎಲ್ಲ ಹುಟ್ಟುಹಬ್ಬ ಆಚರಣೆಗೆ ಬಂದು ವಿಶೇಷ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ನನಗೆ ಹುಟ್ಟುಹಬ್ಬನೇ ಮುಖ್ಯ. ಈಗಾಗಲೇ ನಿಮಗೆ ಹೇಳಿದ್ದೀನಿ, ಸಮಾಜ ಸೇವೆ ನಮ್ಗೆ ಮುಖ್ಯ. ಯಾಕಂದರೆ ಆಮೇಲೆ ಗಿಡ ಹಾಕೋದು ಏನಪ್ಪ ಅಂದರೆ, ಏನೋ ನಾವು ಗಿಡ ಹಾಕಂದ್ರೆ ಮನೆಗೆ ಹೆಂಗೆ ನಮ್ಮ ಮಕ್ಕಳು ಬೇಕಂತ ನಾವು ಆಸೆ ಪಟ್ಟು ಒಂದು ಮಕ್ಕಳು ಬೇಕಂತ, ಹಂಗೆ ನಮ್ಮ ಮನೆ ಮುಂದೆ ಒಂದು ಗಿಡ ಇಟ್ಟರೆ ಆ ಮನೆ ಮುಂದೆ ಬರ್ತಕ್ಕಂಥ ನೆರಳು, ಆ ಗಾಳಿ, ಆಕ್ಸಿಜನು ಭಾಳಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಸಂದೇಶ ಕೊಡೋದು ಏನಪ್ಪ ಅಂದರೆ, ಪ್ರತಿಯೊಬ್ಬರು ಸಹ ಮನೆ ಮುಂದೆ ಗಿಡ ನೆಡಿ. ಈಗಾಗಲೇ ಬೆಂಗಳೂರು ಸಿಲಿಕಾನ್ ಸಿಟಿ ನಮ್ದು ಏನು ಇವತ್ತು ಗ್ರೀನ್ ಸಿಟಿ ಅಂತ ಇದೀವಿ, ನಿಜವಾಗ್ಲೂ ಗ್ರೀನ್ ಸಿಟಿ ಎಲ್ಲ ಆಗ್ತಾ ಇಲ್ಲ. ಎಲ್ಲ ಡಾಂಬರೀಕರಣ ಹೋಗಿ ಇವತ್ತು ಕಾಂಕ್ರೀಟೀಕರಣ ಆಗ್ತಾದೆ. ಕಾಂಕ್ರೀಟೀಕರಣ ಬಂದು ಇವತ್ತು ವಾಟರ್ ಸೋರ್ಸ್ ಇಲ್ಲ. ಎಲ್ಲೇ ನೀವು ಬೋರ್ ಹಾಕಿದ್ರು ಸಹ ನೀರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಎಲ್ಲ ಕಡೆ ಕಾಂಕ್ರೀಟ್ ರೋಡ್ ಆಗ್ತದೆ. ಇವತ್ತೇನೋ ವಾಟರ್ ಸೋರ್ಸ್ ಬೇಕಂದರೆ ಭೂಮಿಗೆ ನೀರು ಕುಡಿಬೇಕು, ಅವಾಗೆ ನಮಗೆ ನೀರಿನ ಅಭಾವ ಇರಲ್ಲ. ಎಷ್ಟೋ ಕಡೆ ಬೋರ್ಗಳು ಫೈಲರ್ ಆಗಿದೆ. ಆಮೇಲೆ ಬೋರ್ ಫೈಲರ್ ಮುಖ್ಯವಾಗಿ ನಮ್ಮ ಗಿಡಗಳು ಹೆಂಗೆ ಬರುತ್ತೆ? ಭೂಮಿಯಲ್ಲಿ ನಮಗೆ ನೀರಿನ ಅಂಶ ಇದ್ದರೆ ಚೆನ್ನಾಗಿ ಗಿಡ ಬರುತ್ತೆ. ಹಾಗಾಗಿ ನಮ್ಮ ಯಾರೇ ನಮ್ಮ ಶಾಸಕರಾಗ್ಬೋದು, ಕಾರ್ಪೊರೇಟರ್ ಮುಂದೆ ಬರುವಂಥವ್ರು, ಆದಷ್ಟು ನೀವು ಕಾಂಕ್ರೀಟ್ ಮಾಡೋ ರೋಡ್ ಮಾಡೋದಕ್ಕಿಂತ ನೀವು ಡಾಂಬರೀಕರಣ ರೋಡ್ ಮಾಡಿ, ಟಾರ್ ರೋಡ್ ಮಾಡಿ ದಯವಿಟ್ಟು. ಆಮೇಲೆ ಅಲ್ಲಲ್ಲಿ ನೀವು ಇಂಗು ಗುಂಡಿ ಮಾಡಿ ದಯವಿಟ್ಟು. ಇಂಗು ಗುಂಡಿ ಯಾಕೆ ಮಾಡಬೇಕು ಅಂದರೆ, ಏನು ಬರ್ತಕ್ಕಂಥ ನೀರು ಎಲ್ಲೋ ಹರ್ಕೊಂಡು ಎಲ್ಲೋ ಯಾವುದೋ ಮೂಲೆಗೆ ಹೋಗಿ ಮೋರಿ ಸೇರೋಕ್ಕಿಂತ ಅಲ್ಲಲ್ಲೇ ಆ ಭಾಗ, ಆ ರಸ್ತೆ, ಆ ರೋಡಲ್ಲಿ, ಆ ಮೋರಿಯಲ್ಲಿ, ಆ ಗುಂಡಿ, ಇಂಗು ಗುಂಡಿಯಲ್ಲಿ ನೀರು ಬಿದ್ದಾಗ ಏನಾಗುತ್ತೆ, ನೀರು ಅಲ್ಲೇ ಇರುತ್ತದೆ. ಆ ವಾಟರ್ ಸೋರ್ಸು ಹೊರಗಡೆ ಎಲ್ಲೂ ಹೋಗಲ್ಲ. ಅದೇ ವಾರ್ಡು, ಅದೇ ರಸ್ತೆ, ಅದೇ ಇದಲ್ಲಿ ತುಂಬಿದಾಗ ಏನಾಗ್ತದೆ, ನೀರು ಯಾವಾಗೂ ಇರುತ್ತೆ. ಈಗೇನು ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ, ಇನ್ನು ಮುಂದಕ್ಕೆ ಬರಗಾಲ ನಮಗೂ ಈಗಾಗಲೇ ಸುಮ್ಮನೆ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಿಸಿಲು ಅಂತ ನಮಗೆ ಬರ್ತದೆ. ಈಗ ನೋಡ್ತಾ ಇದ್ದೀವಿ ನೀವೇ ತಾಪಮಾನ ಯಾವ ರೀತಿ ಅಂತ, ಆ ಟೆಂಪ್ರೇಚರು ರೀತಿ ಆಗಬಾರ್ದು. ಅದಕ್ಕೆ ನಾವು ಏನಕ್ಕೆ ಎಲ್ಲ ಉದ್ದೇಶಕ್ಕೆ ಮೇಯ್ನ್ ನಮಗೆ ಗಿಡ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.